Hello friends, welcome to my channel. ಇವತ್ತು ನಾನು obbattu Recipe ಮಾಡ್ತಾಯಿದ್ದೇನೆ. ಯೂಶ್ವಲಿ obbattu ಮಾಡಬೇಕಾದ್ರೆ ಎಣ್ಣೆ ಜಾಸ್ತಿ ಯೂಸ್ ಆಗುತ್ತೆ, ಆದರೆ ನಾನಿವತ್ತು ಮಾಡ್ತಾ ಇರೋಂಥ ಮೆಥಡಲ್ಲಿ ಅದು ತುಂಬ ಕಡಿಮೆ ಎಣ್ಣೆ ಯೂಸ್ ಮಾಡಿ ಮಾಡ್ತಾಯಿದ್ದೇನೆ. ಈ ಥರ ಮಾಡಿದ್ರೆ ಜಾಸ್ತಿ ಎಣ್ಣೆ ಯೂಸ್ ಆಗೋಲ್ಲ, ತುಂಬ ಚೆನ್ನಾಗಿರುತ್ತೆ ಮತ್ತು ಈಸಿ ಕೂಡ ಮಾಡೋದು. ಹೇಗೆ ಅಂತ ತೋರಿಸ್ತೇನೆ, ಬನ್ನಿ ರೆಸಿಪಿ ಸ್ಟಾರ್ಟ್ ಮಾಡೋಣ. ಆದರೆ ಅದಕ್ಕೂ ಮೊದಲು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ. ನೋಡಿ, ಫಸ್ಟ್ ಏನು ಮಾಡಬೇಕು ಅಂದರೆ ಒಂದು ಕಪ್ ಕಡಲೆಬೇಳೆ ಮತ್ತು ಒಂದು ಅರ್ಧ ಕಪ್ಪಷ್ಟು ತೊಗರಿಬೇಳೆನ ಚೆನ್ನಾಗಿ ವಾಶ್ ಮಾಡಿ ಕುಕ್ಕರಲ್ಲಿ ಹಾಕಿ ಬೇಯಿಸ್ಕೋಬೇಕು. ಸ್ವಲ್ಪ ನೀರು ಹಾಕಿ, ಸ್ವಲ್ಪ ಉಪ್ಪು ಮತ್ತು ಒಂದು ಎರಡು ಟೀ ಸ್ಪೂನಷ್ಟು ಎಣ್ಣೆನ ಹಾಕಿ ಒಂದು ಮೂರು ವಿಷಲ್ ಬರೋವರೆಗೂ ಬೇಯಿಸ್ಕೋಬೇಕು. ನಂತರ ಅದು ಬೇಯೋಷ್ಟರಲ್ಲಿ ಇಲ್ಲಿ ನಾವು ಒಂದು ಡೋ ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಒಂದೂವರೆ ಕಪ್ಪಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ನೀರು ಹಾಕಿ ಕಲಿಸ್ಕೋಬೇಕು. ಇಲ್ಲಿ ಚಪಾತಿ ಹಿಟ್ಟು ಹೇಗೆ ಮಾಡ್ಕೋತೀವಲ್ಲ ಅದೇ ಥರ ಮಾಡ್ಕೋಬೇಕು. ಮತ್ತು ಸ್ವಲ್ಪ ಅರಿಶಿನ ಕೂಡ ಹಾಕ್ಕೋಬೇಕು ಕಲರಿಗೋಸ್ಕರ. ಈಗ ನೋಡಿ, ಚೆನ್ನಾಗಿ ಒಂದು ಡೋ ರೆಡಿ ಮಾಡ್ಕೊಂಡಿದ್ದೇನೆ. ತುಂಬ ತೆಳುವು ಮಾಡ್ಕೋಬೇಡಿ, ಸ್ವಲ್ಪ ಗಟ್ಟಿನೇ ಇರಲಿ. ನಂತರ ಏನು ಮಾಡಬೇಕು ಅಂತ ತೋರಿಸ್ತೇನೆ. ಇದೊಂದು ಇಂಟ್ರೆಸ್ಟಿಂಗ್ ಮೆಥಡು. ಇಲ್ಲಿ ನಾನು ಒಂದು ಬೌಲಲ್ಲಿ ಫುಲ್ ನೀರು ತೊಗೊಂಡಿದ್ದೀನಿ. ಆ ನೀರಲ್ಲಿ ಈ ಹಿಟ್ಟನ್ನು ನೆನೆಸಿಡಬೇಕು. ಒಂದು ಅರ್ಧ ಗಂಟೆ ಆದರೂ ನೆನೆಸಿಡಬೇಕು. ಇದು ಯಾಕೆ ಅಂತ ನೆಕ್ಸ್ಟು ಹೇಳ್ತೇನೆ. ಈ ಥರ ಮಾಡೋದ್ರಿಂದ ಎಷ್ಟೆಲ್ಲ ಯೂಸ್ಫುಲ್ ಆಗುತ್ತೆ ಅಂತ ನೆಕ್ಸ್ಟು ತೋರಿಸ್ತೇನೆ. ಈ ಕಡೆ ನೋಡಿ, ಬೇಳೆ ಚೆನ್ನಾಗಿ ಬೆಂದಿದೆ. ಮೂರು ವಿಷಲ್ ಬರ್ಸಿದೆ, ನೋಡಿ ಚೆನ್ನಾಗಿ ಬೆಂದಿದೆ. ಬೇಳೆ ಬೇಯಿಸೋಕ್ಕಿಂತ ಮುಂಚೆ ಬೇಳೆನ ನೆನೆಸಿಟ್ಕೊಂಡ್ರೆ ಬೇಳೆ ತುಂಬ ಚೆನ್ನಾಗಿ ಬೆಂದಿರುತ್ತೆ. ಈಗ ನಾನು ಬೆಲ್ಲನ ಹಾಕ್ತಾಯಿದ್ದೀನಿ. ಬೆಲ್ಲ ನಾನಿಲ್ಲಿ ಎಷ್ಟು ತೊಗೊಂಡಿದ್ದೀನಿ ಅಂದರೆ ಒಂದೂವರೆ ಅಚ್ಚು ತೊಗೊಂಡಿದ್ದೀನಿ. ಈಗ ಈ ಬೆಲ್ಲನ ಚೆನ್ನಾಗಿ ಪುಡಿ ಮಾಡಿ ಈ ಬೇಳೆ ಜೊತೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಬೆಲ್ಲ ಚೆನ್ನಾಗಿ ಮೆಲ್ಟ್ ಆಗಲಿ ಅಷ್ಟು ಬಿಸಿ ಮಾಡ್ಕೋಬೇಕು. ನಂತರ ಸ್ವಲ್ಪ ಏಲಕ್ಕಿ ಪುಡಿನ ಕೂಡ ಹಾಕೋತಾ ಇದ್ದೇನೆ. ನೋಡಿ, ಈ ಸ್ಟೇಜಲ್ಲಿ ನೀರನ್ನು ಮಾತ್ರ ಹಾಕೋಬಾರ್ದು. ನೀರು ಒಂದು ವೇಳೆ ಬೇಳೆ ಬೆಂದಾಗ ನೀರಿದ್ದರೆ ಅದರಲ್ಲಿ ನೀರನ್ನು ಸ್ಟ್ರೈನ್ ಮಾಡ್ಕೋಬೇಕು. ನೀರನ್ನು ಸ್ಟ್ರೈನ್ ಮಾಡಿ ನಂತರ ಬೆಲ್ಲ ಹಾಕೋಬೇಕು. ಇಲ್ಲಿ ನನ್ನ ಹತ್ರ ನೀರು ಇರಲಿಲ್ಲ ಬೇಳೆಯಲ್ಲಿ, ಅದಕ್ಕೆ ನಾನು ನೀರನ್ನ ಸ್ಟ್ರೈನ್ ಮಾಡ್ಕೊಂಡಿಲ್ಲ. ಈಗ ಇದನ್ನು ಚೆನ್ನಾಗಿ ಬೆಲ್ಲ ಚೆನ್ನಾಗಿ ಕರಗಿದೆ ಅಲ್ಲ, ಈಗ ಗ್ಯಾಸ್ ಫ್ಲೇಮ್ ಆಫ್ ಮಾಡಿ ಅದನ್ನು ಸೈಡಲ್ಲಿಡ್ತೀನಿ. ಈಗ ನೋಡಿ, ಹಿಟ್ಟನ್ನು ತೆಗಿತಾ ಇದ್ದೀನಿ. ಅರ್ಧ ಗಂಟೆ ಆಗಿದೆ. ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ ಹಿಟ್ಟು. ಇದಕ್ಕೆ ಎಣ್ಣೆ ಒಂದು ಸ್ವಲ್ಪ ಹಾಕೋತಾ ಇದ್ದೀನಿ. ಒಂದು ಎರಡು ಟೀ ಸ್ಪೂನಷ್ಟು ಎಣ್ಣೆ ಹಾಕಿ ಚೆನ್ನಾಗಿ ಮತ್ತೆ ನಾದಿಸ್ಕೊಳ್ಳೋಣ. ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ. ಇದೇ ಮೆಥಡಲ್ಲಿ ಮಾಡಿದ್ರೆ ಜಾಸ್ತಿ ಎಣ್ಣೆ ಯೂಸ್ ಆಗೋಲ್ಲ, ತುಂಬ ಚೆನ್ನಾಗಾಗುತ್ತೆ, ಸಾಫ್ಟ್ ಆಗುತ್ತೆ. ಈಗ ನೋಡಿ ಬೇಳೆ ಬೆಂದಿದೆ ಅಲ್ಲ, ಈಗ ಅದನ್ನು ಏನು ಮಾಡ್ತೀನಿ ಅಂದರೆ, ಈಗ ಈ ಥರ ಒಂದು ಸ್ಟ್ರೈನರಲ್ಲಿ ಹಾಕಿ ಒಂದು ಗ್ಲಾಸಲ್ಲಿ ಚೆನ್ನಾಗಿ ಮ್ಯಾಶ್ ಮಾಡ್ಕೋಬೇಕು. ಇದು ಈ ಥರ ಮಾಡಿದ್ರೆ ಯಾವುದೇ ಒಂದು ಗಂಟಾಗಲಿ ಯಾವುದೇ ಇರಲ್ಲ, ತರಿ ತರಿಯಾಗಿ ಇರೋದಿಲ್ಲ. ಈಗ ನಾವು ಮಿಕ್ಸಿ ಜಾರಲ್ಲಿ ನಾವು ಇದನ್ನು ಗ್ರೈಂಡ್ ಮಾಡಿಕೊಂಡ್ರೆ ಒಂದೊಂದು ಸಲ ಆ ಥರ ಆಗುತ್ತೆ.
ಸ್ವಲ್ಪ ತರಿ ತರಿ ಉಳಿದಿರುತ್ತೆ, ಆ ಥರ ಎಲ್ಲ ಆಗುತ್ತೆ. ಸೊ ಈ ಥರ ಮಾಡಿಕೊಂಡ್ರೆ ಒಂದು ಚೂರು ತರಿ ತರಿ ಇರೋದಿಲ್ಲ. ಇದೇ ಥರ ಎಲ್ಲ ಹಾಕಿ ಸ್ಲೋಲಿ ಮಾಡ್ಕೋತಾ ಇದ್ದೇನೆ ನೋಡಿ. ಈ ಥರ ತುಂಬ ಈಸಿಯಾದ ಟೆಕ್ನಿಕ್ ಇದು, ಚೆನ್ನಾಗಾಗುತ್ತೆ obbattu ಮಾಡಬೇಕಾದ್ರೆ. ನೋಡಿ ಎಷ್ಟು ಚೆನ್ನಾಗಿ ಬೀಳ್ತಾ ಇದೆ ಅಂತ, ಚೆನ್ನಾಗಿ ಸ್ಟ್ರೈನ್ ಆಗ್ತಾಯಿದೆ ನೋಡಿ. ಲಾಸ್ಟಲ್ಲಿ ಈ ಥರ ಉಳಿಯುತ್ತೆ. ಇದನ್ನು ಬೇಕಾದರೆ ಮಿಕ್ಸಿ ಜಾರಲ್ಲಿ ಸ್ವಲ್ಪ ನೀರನ್ನು ಹಾಕಿ ಗ್ರೈಂಡ್ ಮಾಡ್ಕೋಬೋದು. ಇದನ್ನು ಸೈಡಲ್ಲಿ ಇಡ್ತೇನೆ. ಈಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಈಗ ಇದನ್ನು ಒಂದು ಸ್ಪ್ಯಾಟುಲ ಹೆಲ್ಪಿಂದ ಚೆನ್ನಾಗಿ ಬ್ಲೆಂಡ್ ಮಾಡ್ಕೋತೀನಿ ನೋಡಿ. ಈ ಥರ ಮಿಕ್ಸ್ ಮಾಡ್ಕೋಬೇಕು. ಫ್ರೆಂಡ್ಸ್, ಪದೇ ಪದೇ ಹೇಳ್ತಾ ಇದ್ದೀನಿ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಥಮ್ಸ್ ಅಪ್ ಕೊಡಿ ಆಯಿತಾ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಇದನ್ನು ಮತ್ತೆ ಬಿಸಿ ಮಾಡ್ಬೇಕು ಮಾಡ್ಕೊಳ್ಳೋ ಅಗತ್ಯ ಇಲ್ಲ, ಚೆನ್ನಾಗಿ ಉಂಡೆ ಕಟ್ಟೋಕ್ಕೆ ಕೂಡ ಬರ್ತಾಯಿದೆ. ಈ ಥರ ಮಿಕ್ಸ್ ಚೆನ್ನಾಗಿ ಮಾಡಿ ಸೈಡಲ್ಲಿ ಇಡ್ತೇನೆ. ಈಗ ಹೋಳಿಗೆ ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ಈ ಥರ ನೋಡಿ, ನಾನೊಂದು ಕವರ್ ತೊಗೊಂಡಿದ್ದೇನೆ. ಬೇಕಾದರೆ ಬಾಳೆ ಎಲೆ ಬೇಕಾದರೂ ಯೂಸ್ ಮಾಡ್ಬೋದು, ಬಟರ್ ಪೇಪರು ಯೂಸ್ ಮಾಡ್ಬೋದು. ಆದರೆ ಈ ಥರ ಕವರ್ ಈಸಿಲಿ ಅವೈಲೇಬಲ್ ಇರುತ್ತಲ್ಲ ಮನೇಲಿ. ನೋಡಿ, ಒಂದು ಪೋರ್ಷನ್ ಸ್ವಲ್ಪ ಹಿಟ್ಟು ತೊಗೊಂಡಿದ್ದೇನೆ. ಅದನ್ನು ಈ ಥರ ಸ್ಪ್ರೆಡ್ ಮಾಡಿ ಕೈಯಲ್ಲಿ. ಇದು ಅದ್ರ ಮೇಲೆ ಈ ನಾನೇನು ಸ್ಟಫಿಂಗ್ ರೆಡಿ ಮಾಡಿದ್ದೀನಲ್ಲ, ಹೂರಣ ರೆಡಿ ಮಾಡಿದ್ದೀನಲ್ಲ, ಅದನ್ನು ಸ್ವಲ್ಪ ಹಾಕಿ ಈ ಥರ ತಟ್ಕೋಬೇಕು. ನೋಡಿ ಎಷ್ಟು ಈಸಿಯಾಗಿ ಆಗುತ್ತೆ ಅಂತ. ಹಿಟ್ಟು ಅಷ್ಟು ಸ್ಮೂತಾಗಿದೆ ಅಂದರೆ ಈಸಿಯಾಗಿ ಸ್ಪ್ರೆಡ್ ಆಗ್ತಾಯಿದೆ ನೋಡಿ. ತುಂಬ ಈಸಿಯಾಗಿ ಮಾಡ್ಕೋಬೋದು, ತುಂಬ ಟೇಸ್ಟಿ ಕೂಡ ಆಗುತ್ತೆ. ಈ ಥರ ತಟ್ಟಾದ ಮೇಲೆ ನಾನಿಲ್ಲಿ ಪ್ಯಾನ್ನ ಬಿಸಿಯಾಗೋಕ್ಕೆ ಇಟ್ಟಿದ್ದೇನೆ ಸ್ಟವ್ ಮೇಲೆ. ನೋಡಿ ಈಸಿಯಾಗಿ ಇದನ್ನು ತೆಗಿಬೋದು. ಈಗ ಪ್ಯಾನ್ ಮೇಲೆ ಹಾಕೋತಾ ಇದ್ದೀನಿ. ಗ್ಯಾಸ್ ಫ್ಲೇಮ್ನ ಮಾತ್ರ ಲೋ ಅಲ್ಲೇ ಇಟ್ಟಿದ್ದೇನೆ. ಲೋ ಟು ಮೀಡಿಯಮಲ್ಲೇ ಇಟ್ಟು ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ ಉಲ್ಟಾ ಪಲ್ಟಾ ಎಲ್ಲ ಮಾಡಿ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಈಸಿಯಾಗಿ ಮಾಡ್ಕೋವಂಥ ಒಂದು obbattu Recipe. ನೋಡಿ ಮತ್ತೆ ತೋರಿಸ್ತಾ ಇದ್ದೀನಿ ಹೇಗೆ ತಟ್ಕೋಬೇಕು ಅಂತ ಹೋಳಿಗೆ. ನೋಡಿ ಈ ಥರ ಎಷ್ಟು ಚೆನ್ನಾಗಿ ಆಗ್ತಿದೆ ನೋಡಿ, ಈಸಿಯಾಗಿ ಆಗ್ತಾಯಿದೆ. ಇದೇ ಥರ ಮತ್ತೆ ಎಲ್ಲ obbattu ಮಾಡಿ ಇಡ್ತಾಯಿದ್ದೀನಿ. ಬಿಸಿ ಬಿಸಿ ಹೋಳಿಗೆನ ತುಪ್ಪದ ಜೊತೆ ತಿಂದರೆ ಅಂತೂ ತುಂಬ ಚೆನ್ನಾಗಿರುತ್ತೆ. ನೋಡಿ obbattu ರೆಡಿಯಾಗಿ ಬಿಡ್ತು. ಈಗ ನೀವು ಮಾಡಿ ನನಗೆ ಕಾಮೆಂಟ್ ಮಾಡಿ ತಿಳಿಸಿ ಮೆಥಡಲ್ಲಿ ಹೇಗಾಗುತ್ತೆ ಅಂತ. ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಥಮ್ಸ್ ಅಪ್ ಕೊಡಿ.